ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಯೋಗ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಆ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಓಕೆ, ಮೊದಲನೇ ಮುಖ್ಯ ಪ್ರಶ್ನೆ ನೋಡೋಣ. ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಯೋಗ ಸಾಧನೆಯಿಂದ ಡ್ಯಾಶ್ ಬೆಳವಣಿಗೆಯಾಗುತ್ತದೆ. ಉತ್ತರ ಸರ್ವತೋಮುಖ. ಯೋಗ ಸಾಧನೆಯಿಂದ ಸರ್ವತೋಮುಖ ಬೆಳವಣಿಗೆ ಆಗುತ್ತದೆ. ಯೋಗ ಎಂಬ ಪದವು ಡ್ಯಾಶ್ ಎಂಬ ಪದದಿಂದ ಬಂದಿದೆ. ಸಂಸ್ಕೃತದ ಯುಜ್, ಯುಜ್ ಎಂಬ ಪದದಿಂದ ಬಂದಿದೆ, ಅದು ಸಂಸ್ಕೃತ ಪದ. ದೀರ್ಘ ಉಸಿರಾಟದ ಅಭ್ಯಾಸದಿಂದ ಡ್ಯಾಶ್ ಜಾಸ್ತಿಯಾಗುತ್ತದೆ. ಆಯುಷ್ಯು, ಆಯುಷ್ಯ ಏನಾಗುತ್ತಂದ್ರೆ ಜಾಸ್ತಿ ಆಗುತ್ತದೆ. ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಯೋಗದ ಪಿತಾಮಹರು ಡ್ಯಾಶ್ ಮಹರ್ಷಿಗಳು. ವಾಲ್ಮೀಕಿ, ಪತಂಜಲಿ, ವಿಶ್ವಾಮಿತ್ರ, ಅಯ್ಯಂಗಾರ. ಪತಂಜಲಿ. ಪತಂಜಲಿ. ಹೆಚ್ಚು ವರ್ಷ ಬದುಕುವ ಪ್ರಾಣಿ ಡ್ಯಾಶ್. ಮೊಲ, ನಾಯಿ, ಬೆಕ್ಕು, ಆಮೆ. ಸರಿ ಉತ್ತರ ಆಮೆ. ಹೆಚ್ಚು ವರ್ಷ ಬದುಕುವ ಪ್ರಾಣಿ ಆಮೆ. ಯೋಗ ಶಬ್ದವು ಡ್ಯಾಶ್ ಸಂಸ್ಕೃತ ಶಬ್ದದಿಂದ ಬಂದಿದೆ. ಯೋಗ, ಯುಜ್, ಯೋಗಸ್, ಯೋಗಾಸನ. ಸರಿ ಉತ್ತರ ಆಪ್ಷನ್ ಬಿ ಯುಜ್. ಸಂಸ್ಕೃತದ ಯುಜ್ ಎಂಬ ಪದದಿಂದ ಬಂದಿದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಯೋಗ ಸೂತ್ರವೆಂಬ ಪುಸ್ತಕವನ್ನು ಯಾವಾಗ ಬರೆಯಲಾಯಿತು? ಉತ್ತರವನ್ನು ನೋಡೋಣ. ಯೋಗ ಸೂತ್ರವೆಂಬ ಪುಸ್ತಕವನ್ನು ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಬರೆಯಲಾಯಿತು. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಬರೆಯಲಾಯಿತು. ಯೋಗ ಸೂತ್ರವೆಂಬ ಪುಸ್ತಕವನ್ನು ಬರೆದವರು ಯಾರು? ಯೋಗ ಸೂತ್ರವೆಂಬ ಪುಸ್ತಕವನ್ನು ಬರೆದವರು ಪತಂಜಲಿ. ಪತಂಜಲಿ. ಯೋಗಾಭ್ಯಾಸದಿಂದ ಶರೀರದ ಯಾವ ಯಾವ ಭಾಗಗಳಿಗೆ ಪ್ರಯೋಜನವಾಗುತ್ತದೆ? ಉತ್ತರವನ್ನು ನೋಡೋಣ. ಯೋಗಾಭ್ಯಾಸದಿಂದ ಶರೀರದ ತಲೆ, ಹೃದಯ, ಹೊಟ್ಟೆ ಭಾಗಗಳಿಗೆ ಪ್ರಯೋಜನವಾಗುತ್ತದೆ. ಯೋಗಾಭ್ಯಾಸದಿಂದ ಶರೀರದ ತಲೆ, ಹೃದಯ, ಹೊಟ್ಟೆ ಭಾಗಗಳಿಗೆ ಪ್ರಯೋಜನವಾಗುತ್ತದೆ.